ನಿಮಗೆ ತುಂಬ ಇಷ್ಟವಾಗಿದ್ದ ವ್ಯಕ್ತಿ ಲವರ್ ಆಗಲಿ, ಫ್ರೆಂಡ್ ಆಗಲಿ, ಯಾರೋ ಒಬ್ಬ ನಿಮ್ ನೀವು ಮನಸ್ಸಿಗೆ ಬಿಟ್ಟಿದ್ದು, ಅವರು ಏನೋ ಒಂದು ತಪ್ಪು ಮಾಡ್ತಾ ಇದ್ದಾಗ, ಇಲ್ಲ ನಿನ್ನ ಮನಸ್ಸಿಗೆ ಇಷ್ಟವಾಗದ ಕೆಲಸ ಮಾಡುತ್ತಿದ್ದಾಗ, ಅವಾಗ ನಿನ್ನ ಮನಸ್ಸು ಬೇಜಾರಾಗುತ್ತೆ, ಏನೋ ಒಂದು ಫೀಲಿಂಗ್ ಬರುತ್ತೆ. ಸೊ ನೀನು ನಿದ್ದೆ ಬರೋದಿಲ್ಲ, ಮನಃಶಾಂತಿ ಇರುವುದಿಲ್ಲ. ಅವ್ರು ಹೇಗಾದ್ರೂ ಸರಿ ನಾನು ಅನ್ಕೊಂಡಿದ್ದಂಗೆ ಇರಬೇಕು ಅಂತ ಮಸ್ತ್ ಪ್ರಯತ್ನ ಮಾಡುತ್ತಿ, ಅವ್ರು ಹೇಳ್ತೀವಿ. ಆದ್ರೂ ಕೂಡ ಅವರು ಕೇಳಲ್ಲ. ಕೇಳಲ್ಲ ಅಂದಾಗ ಏನ್ ಮಾಡ್ಬೇಕು? ಅವ್ರ ಹಿಂಸೆ ಕೊಡೋದು, ಅವರಿಗೆ ಟಾರ್ಚರ್ ಮಾಡೋದು, ಸೊ ಅವ್ರು ಮತ್ತೆ ಮತ್ತೆ ನೀನು ತಪ್ಪು ಮಾಡಿದೆ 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 ನೂರಾರು ಸಾರಿ ಹೇಳೋದು, ಇಂಥವೆಲ್ಲ ಮಾಡೋದು ಬಿಡಬೇಕು. ಏಕೆಂದರೆ ಒಂದೆರಡು ಸಾರಿ ಹೇಳಿ ನೋಡಿ, ನಿನ್ನ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ಅವ್ರು ಮಾಡ್ತಾ ಇದ್ದ ಅಂದಾಗ ಒಳ್ಳೇದು. ಮಾಡಲಿಲ್ಲ ಅಂದಾಗ ನಿನ್ನ ಮುಂದೆ ಮಾಡ್ತಾ ಇದ್ದೆ ಮಾಡ್ತೀನಿ, ಹಿಂದೆ ಏನು ಮತ್ತೆ ಅದೇ ಕೆಲಸ ಮಾಡ್ತೀನಿ ಅಂತಂದ್ರೆ, ಸೊ ಸಿಂಪಲ್ ಆಗಿ ಅವ್ರನ್ನ ಟಾರ್ಚರ್ ಮಾಡೋದು, ಅವ್ರನ್ನ ಬಿಟ್ಬಿಡಿ, ಅವ್ರಿಗೆ ಏನೋ ಅಲ್ಲಕ್ಕೆ ಹೋಗ್ಬಿಟ್ರೆ ಸ್ವಲ್ಪ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ಸಿಂಪಲ್ ಆಗಿ ಹೇಳ್ತಿದ್ನಿ. ಬಟ್ ನೀವು ಅವ್ರಿಗೆ ಹಿಂಸೆ ಕೊಟ್ಟೋದ್ರಿಂದ ಇನ್ನೂ ನೀವು ಬಹಳ ಖರಾಬ್ ಆಗ್ತದೆ. ಬಟ್ ನಿನ್ನ ಪ್ರೀತಿ ಅನ್ನೋದು ಒಂದು ರೆಸ್ಪೆಕ್ಟ್ ಇರುತ್ತೆ. ಆ ಪ್ರೀತಿ ಒಂದು ರೆಸ್ಪೆಕ್ಟ್ ಕೊಟ್ಟು ಆ ಮನುಷ್ಯಗೆ ಭೀ ಅವ್ರ ಮನಸ್ಸಿಗೆ ಒಂದು ರೆಸ್ಪೆಕ್ಟ್ ಕೊಟ್ಟು ಅಲ್ಲಿಗೆ ಸ್ಟಾಪ್ ಮಾಡಬೇಕಾದ್ರೆ ಯಾವುದೇ ರಿಲೇಷನ್ ಆಗಲಿ. ನೀವು ಟಾರ್ಚರ್ ನನ್ನ ನಾನು ನನ್ನ ಇಷ್ಟ ಇದ್ದಂಗೆ ಇರಬೇಕು, ನನ್ನ ಮನಸ್ಸಿಗೆ ಯಾವ ಥರ ನೀನು ಇರಬೇಕು ಅದೇ ಥರ ಇರಬೇಕಂದ್ರೆ ಇರೋಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೆ ಒಂದು ಮನಸ್ಸು ಇರುತ್ತೆ, ಸೊ ಅವ್ರಿಗೆ ಇಷ್ಟ ಬಂದಂಗೆ ಇರುತ್ತಾರೆ.